Hi hello welcome back to my YouTube channel. ಎಂಚೊಲ್ಲರ್ ಮಾತೆರ್ಲ ಮಾತೆರ್ಲ ಸೌಖ್ಯತೆ. ಯಾನ್ ಅಮ್ಮನ ಇಲ್ಲಲ್ಡ್ದ್ ಕಾಂಡೆ ಬತ್ತುದು ಸ್ಕರ್ಟ್ ಬ್ಲೌಸ್ ಪೂರ ರೆಡಿ ಮಂತೊಂದುಲ್ಲೆ. ಜೋಕ್ಲೆಗ್ ಪ್ರೋಗ್ರಾಮ್ ಉಂಡತೆ ಐಕ್ ಬೇಗ ರೆಡಿ ಮಂತುದು ಕೊರೊಡು ಪಂದ್ ಐರನ್ ಪೂರ ಮಂತುದು ದೀವೊಂದುಲ್ಲೆ. ಮಾತೆರೆಗ್ಲ ಕೃಷ್ಣ ಜನ್ಮಾಷ್ಟಮಿ ದ ಎಡ್ಡೆಪ್ಪುಲು. ಇನಿ ಎನ್ನ ಮಗಕ್ ಕೃಷ್ಣ ವೇಷ ಉಂಡು, ಮಗಲೆಗ್ ಕೋಲಾಟ ಡ್ಯಾನ್ಸ್ ಉಂಡು. ಯಾನ್ ರಡ್ಡೆತಲ ವೀಡಿಯೋ ನೆಟ್ಟ್ ಯಾನ್ ನಿಕ್ಲೆಗ್ ಶೇರ್ ಮನ್ಪುವೆ. ಮಾತೆರ್ಲ ತೂವೊಡು ಎಂಚ ಆತುಂಡು ಪಂದ್ ಕಮೆಂಟ್ ಮನ್ಪೊಡು. ಎನ್ನ ಮಗನ್ ಕೃಷ್ಣ ವೇಷಗ್ ರೆಡಿ ಮನ್ಪೆರೆ ಮಸ್ತ್ ಬಂಗ ಬರೊಂದುಲ್ಲೆ. ಆಯೆ ಕುಲ್ಲಿನೈಟೆ ಕುಲ್ಲುಜೆ, ಆಯೆ ದಾದ ಪೂರ ಯಾನ್ ಪಾಡ್ದೆ ಅವೆನ್ ಪೂರ ದೆತ್ತ್ ದಕ್ಕುವೆ. ಅಂಚಾದ್ ಮಸ್ತ್ ಬಂಗ ಬತ್ತೆ ಯಾನ್ ಆಯೆಗೊಂಜಿ ಕೃಷ್ಣ ವೇಷ ಪಾಡ್ರೆ. ಯಾನೇ ಪೂರ ಮಲ್ತಿನಿ ಆಯಗ್ ಮೇಕಪ್ ಬೊಕ್ಕ ವೇಷ ಎಂಚಿನಲ ಯಾನ್ ಪಿದಯಿಡ್ದಲ ಕಂದಿ ಕಿರೀಟ ಉಂದು ಪೂರ ಮಾತ್ರ ಪಿದಯಿಡ್ದ್ ಕಂತಿನಿ. ಎಂಕೊಂಜಿ ಆಸೆ ಇತ್ತುಂಡು ಈ ಸಲ ಕೃಷ್ಣ ವೇಷ ಪಾಡೊಡುಂದು, ಐಕೋಸ್ಕರ ಯಾನ್ ಪಾಡ್ನಿ.
ಆಯ್ತಲ್ಲ ಪಾಡ್ಲೆ ಆಯ್ತಲ್ಲ ಐಸ್ ಕ್ರೀಮ್ ಪಾಡ್ಗ. ಎಂಚ ತಿನ್ಪಿನ್ ದೋಷ್ ಪಲೆ, ಎಂಚ ತಿನ್ಪಿನ್ ದೋಷ್ ಪಲೆ, ದೋಷ್ ಪಲೆ ಅಮ್ಮ ದೋಷ್ ಪಲೆ ಎಂಚ ತಿನ್ಪಿನ್.
ಬಾಲೆನ್ ಪೂರ ರೆಡಿ ಮಂತುದು ಎನ್ನ ಮಗಲೆಲ್ನ ರೆಡಿ ಮಂತುದು ಎಂಕುಲು ಒಟ್ಟಿಗೆ ಪೋಯ. ದಾಯೆ ಪಂಡ ಮೇರ್ ಇತ್ತುಜೆರ್ ಅಂಚಾದತ್ರ ಬಾಲೆ ಆಂಡಲ ಒಟ್ಟಿಗೆ ಬೋಡು ಪಂದ್ ಇಜ್ಜಿಂಡ ಎಂಕ್ ಒರ್ತಿ ಬಂಗ ಆಪುಂಡು, ಐಕೋಸ್ಕರ ಆಲ್ಲ ಒಟ್ಟಿಗೆ ಬತ್ತಲ್. ಎಂಕುಲು ಒಟ್ಟಿಗೆ ಗಣಪತಿ ದೇವಸ್ಥಾನ ಪೋದು ಅವ್ಲು ಉಂತಿ. ಅವ್ಲು ಅಲ್ನ ಆಯನ ಅಜ್ಪನೆ ನಂಬರ್ ಇತ್ತಿನಿ. ಅಂಚಾದತ್ರ ಆ ನಂಬರ್ ಆಯ್ನೆ ಮುಟ್ಟ ಉಂತೊಡಾಪುಂಡು. ಆಯನ್ ಉಂತವನನೆ ಮಲ್ಲ ಕಷ್ಟ. ಎಂಚಾಂಡಲ ಮಂತ್ ಅಂಚಿ ಇಂಚಿ ಅಂಚಿ ಇಂಚಿ ಮಲ್ತೊಂದುಲ್ಲ ಎಂಕುಲು. ಒಂಜಿ ಐಸ್ ಕ್ರೀಮ್ ಕೊರ್ದು ಕುಲ್ಲಯ, ಅವು ತಿನ್ನಾಯನೆ ಮುಟ್ಟ ಕುಲ್ಲಿಯೆ. ಐಡ್ದ್ ಬೊಕ್ಕ ಸುರು ಮಂತೆ ಚೊರೆ ಮನ್ಪೆರೆ. ಯಾನ್ ಐಕ್ ಮಡಿಕೆಗ್ ಪಾಡೆರೆ ಪಂದ್ ಐಸ್ ಕ್ರೀಮ್ ದೆತೊಂದಿನಿ, ಅವೆನ್ ಆಯೆ ತೂದಿತ್ತೆ. ಅಂಚಾದತ್ರ ಆಯೆ ಕೊರೊಡೆ ಆಂಡ್. ಒಂಜಿ ಐಸ್ ಕ್ರೀಮುನು ಫುಲ್ಲು ಫಸ್ಟೇ ಖಾಲಿ ಮಲ್ತೆ. ಬೊಕ್ಕಲ ಮಸ್ತ್ ಜೋಕುಲು ಇತ್ತೆರ್, ಅಶ್ಪ ನಂಬರ್ ಆವೊಡತೆ, ಅಂಚಾದ್ ಕುಲ್ಲವನ ಮಸ್ತ್ ಕಷ್ಟ. ಐಸ್ ಕ್ರೀಮ್ ತಿಂದಾಯನೆ ಶುರು ಮಂತೆ ಪೂರ ಕೈಟ್ ಇತ್ತಿನೆಲ್ಲ ದೆತ್ತ್ ದಕ್ಕೆರೆ. ಬೊಕ್ಕ ಸ್ಟೇಜಿಗೆ ಪೋಯಿನೆ ಮುಟ್ಟ ಏತ್ ಒರಿಯುಂಡು ಯಾನ್ ಎನ್ನೊಂದಿತ್ತೆ. ಬೊಕ್ಕ ಸ್ಟೇಜಿಗೆ ಪೋನಾಗ ಕುಡ ಯಾನ್ ಪಾಡ್ದ್ ಎಂಚಾಲ ಮಂಗಟ್ಟಾದ್ ಪಾಡ್ದ್ ಯಾನ್ ಸ್ಟೇಜಿಗೆ ಲೆತೊಂದು ಪೋಯಿನ. ಐಡ್ದ್ ಪೂರ ಪಾಡ್ನೆ ತಕ್ಕ ದೆತ್ತ್ ದಕ್ಕೊಂದಿತ್ತೆ ಆಯೆ. ದಾದ ಮನ್ಪುನು ಜೋಕುಲತೆ, ಜೋಕುಲೆಗ್ ಅವು ಪೂರ ಕಿರಿಕಿರಿ ಆಪುಂಡು. ಪತೊಂದು ಪಿದಯಿ ಪೋಯಿ ಪಂಡ ಮೂಲು ನಂಬರ್ ಲೆಪ್ಪುನಗ ಉಂತೊಡಾಪುಂಡು. ಇಜ್ಜಿಂದಾಂಡ ನಮ ಪಿದಯಿ ಪೋಯಂದಾಂಡ ನಂಬರ್ ಮಿಸ್ ಆಂಡ ಬೊಕ್ಕ ನಮ ಲಾಸ್ಟ್ ಮುಟ ಉಂತೊಡಾಪುಂಡು. ನೂದು ನೂತ್ತೈವ ಜನ ಜೋಕುಲು ಮುಟ ಇತ್ತೆರ್. ಅಂಚಾದಾತ್ರ ಯಾನ್ ಬೊಕ ವೆಯ್ಟ್ ಮಂತೆ ಅವ್ಲೆ ಎಂಚಾಂಡಲ ಅಡ್ಜಸ್ಟ್ ಮಂತುದು ಆಯನ ಆಯನಾತಿಗೆ ಬುಡ್ದು ಬುಡ್ನಿ, ಎಂಚಿನಲ ಮಲ್ಪಡಾಯೆ ಪಂದ್ ಬುಡ್ದು ಬುಡ್ನಿ. ಅಂಚಿ ಇಂಚಿ ತಿರ್ಗೊಂದು ಪತ್ತೊಂದು ಪೂರ ಇತ್ತೆ. ಅಂಚ ಅಕುಲು ಎಂಕ್ ಫೋನುಡು ಫಿಫ್ಟಿ ಏಯ್ಟ್ ನಂಬರ್ ಕೊರ್ದಿತ್ತೆರ್. ಅವ್ಲು ತೂನಗ ಸಿಕ್ಸ್ಟಿ ನಂಬರ್ ಬತ್ತಿತ್ತು. ಅಂಚ ಒಂಚೂರು ಟೆನ್ಷನ್ಲ ಆಂಡ್ ಎಂಕ್. ಅಂಚ ಆಂಡಲ ಫೈನಲಿ ಎನ್ನ ಬಾಲೆದ ನಂಬರ್ನ ಲೆತ್ತೆರ್. ಅಂಚ ಎಂಕುಲು ಸ್ಟೇಜಿಗ್ ಪೋಯ. ತೂಲೆ ಎನ್ನ ಬಾಲೆದ ವೀಡಿಯೋ ಎಂಚ ಆತುಂಡು ತೂಲೆ.
ಎಂಚ ತೋಜುವೆ ಎನ್ನ ಬಾಲೆ ಒಂಜಿ ಕಮೆಂಟ್ ಪಾಡ್ಲೆ ಫ್ರೆಂಡ್ಸ್. ಬಾಲೆದ ಕೃಷ್ಣ ವೇಷ ಆದ್ ಎಂಕುಲು ರಿಟರ್ನ್ ಬನ್ನಗನೆ ಎನ್ನ ಮಗಲೆ ಕೋಲಾಟಗ್ ಪೂರ ರೆಡಿ ಆದಿತ್ತುಂಡು. ಅಂಚ ಆಲ್ ಕೋಲಾಟದಡೆ ಪೋಯಲ್. ಇನಿತ ಎನ್ನ ಈ ವ್ಲಾಗ್ಡ್ ಎನ್ನ ಶಾಪ್ದ ಎದುರೇ ನಡತಿನ ಮೊಸರು ಕುಡುಕೆ, ಕರದರ್ಪುನ, ಜೋಕುಲ್ನ ಕುಣಿತ ಭಜನೆ, ಕೋಲಾಟ ಪೂರೆತಲ ವೀಡಿಯೋನು ಯಾನ್ ನೆಟ್ಟ್ ಶೇರ್ ಮಂತೊಂದುಲ್ಲೆ. ಎನ್ನ ಬಾಲೆದ ಕೃಷ್ಣ ವೇಷಲ ಬೊಕ್ಕ ಎನ್ನ ಮಗಲ್ನ ಕೋಲಾಟ ಡ್ಯಾನ್ಸ್ಲ ಎಂಚ ಆತುಂಡು ಪಂದ್ ಒಂಜಿ ಕಮೆಂಟ್ ಪಾಡ್ಲೆ ಫ್ರೆಂಡ್ಸ್. ಈ ವ್ಲಾಗ್ನ್ ಓಲ್ಲ ಸ್ಕಿಪ್ ಮನ್ಪಂದೆ ಫುಲ್ ತೂಲೆ, ನಿಕ್ಲೆಗ್ಲ ಮಸ್ತ್ ಖುಷಿ ಆಪುಂಡು. ದಾಯೆ ಪಂಡ ಜೋಕುಲ್ನ ಡ್ಯಾನ್ಸ್ನ್ ಇಷ್ಟ ಮನ್ಪಂದಿನಕುಲು ಏರ್ಲ ಇಜ್ಜೆರತೆ. ಅಲೆ ನಮ್ಮ ಪೂರೆರ್ಲ ಕೃಷ್ಣ ಜನ್ಮಾಷ್ಟಮಿದ ಈ ಪ್ರೋಗ್ರಾಮನ್ ತೂದು ಬರ್ಕ.
ಇದ್ದಪ್ಪ ಬೋಲ್ ಬರ್ತೀನಿ.
ಬಂಗಾರದ ಕಂಗಣ ಈ ತುಳುನಾಡು ತೂಯರೆ ಸಾವಿರ ಕಣ್ಣುಳೆ ಬೋಡು ಪೊರ್ಲುದ ಮೇರಿ ಭಾಗ್ಯದ ಬೂಡು ಬೀರರೆ ಬಿದ್ದದ ತಂಕೊದ ನಾಡು ಈ ನಮ್ಮ ತುಳುನಾಡು ಪೆರ್ಮೇದ ಕರೆನಾಡು ಈ ನಮ್ಮ ತುಳುನಾಡು ಪೆರ್ಮೇದ ಕರೆನಾಡು.
ಮೂಡೈ ಬಾನೋಡು ಸೂರ್ಯನ ರಂಗೆ ಡೆನ್ನ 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 ಎತ್ತಕೈ ಕಂಜಿ ಚೊಕ್ಕಿದ ಸ್ವರ ಡೆನ್ನ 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 ಮೆಲ್ಲನೆ ಬೀಸುನ ಗಾಳಿದ ರಾಗ ಡೆನ್ನ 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 ಸುದೆತ ಬರಿಟು ದಾಳ ಪಾಟಗ ಡೆನ್ನ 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 ಪಚ್ಚೆ ಪಚ್ಚೆದ ತುತ್ತೈ ತೊಡು ಏ ಕೈಸಿರ ತೋಜುವಲು ಪಚ್ಚೆ ಪಚ್ಚೆದ ಮೆತ್ತಡನೆ ಪಚ್ಚೆ ಒಂದು ಬರುವಲು ಮೂಲೈಲೆತ್ತದ ಮಟ್ಟಲು ದಿಂಜಗ ನಮ್ಮ ತುಳುವ ಪೇಗೆ. ನಮ್ಮ ತುಳುವಪ್ಪೆ ಬತ್ತಿನ ಪೊರ್ಲುನು ತೂಲೆ ಡೆನ್ನ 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 ಏತೊಂಜಿ ಪೊರ್ಲು ನಮನ ಭಾಷೆ ಡೆನ್ನ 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 ಡೆನ್ನ. ನಮ್ಮ ತುಳುವಪ್ಪೆ ಬತ್ತಿನ ಪೊರ್ಲುನು ತೂಲೆ ಡೆನ್ನ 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 ಏತೊಂಜಿ ಪೊರ್ಲು ನಮನ ಭಾಷೆ ಡೆನ್ನ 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 ಡೆನ್ನ. ನಾಗಭೈರ ದೇವೆರೆನ ಕಾರ್ಣಿಕದ ಮಣ್ಣಿಗೆ ಹಿರಿಯ ಕುಲು ನಂಬುದಿನ ತಾರ ಮಾಣಿ ಸತ್ಯಲುಗೆ ತುಳು ಭಾಷೆನು ಒರಿಪುಗ ತುಳುವ ಸೀಮೆ ಸುಗಿಪುಗ ಕಡಲ ರಾಜ್ಯದಂಚಿಗ ತುಳು ಭಾಷೆನ ಪಸರುಗ ಪರಶುರಾಮ ದೇವರು ಉಂಡು ಮಲ್ತಿನ ತುಳುನಾಡು ಮುಳು ಜನ್ಮ ಪಡೆದಿನ ನಮ್ಮ ಭಾಗ್ಯದ ಬೂಡು ಎತ್ತು ಪಂಡಲ ಮುಗಿಯಂದಪ್ಪೆ ಹಿರಿನ ಪೊರ್ಲನು ಪುಗರ್ಯರಪ್ಪೆ. ನಮ್ಮ ತುಳುವಪ್ಪೆ ಬತ್ತಿನ ಪೊರ್ಲುನು ತೂಲೆ ಡೆನ್ನ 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 ಏತೊಂಜಿ ಪೊರ್ಲು ನಮನ ಭಾಷೆ ಡೆನ್ನ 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 ಡೆನ್ನ. ನಮ್ಮ ತುಳುವಪ್ಪೆ ಬತ್ತಿನ ಪೊರ್ಲುನು ತೂಲೆ ಡೆನ್ನ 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 ಏತೊಂಜಿ ಪೊರ್ಲು ನಮನ ಭಾಷೆ ಡೆನ್ನ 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 ಡೆನ್ನ.